Hello hi friends, welcome back to our YouTube channel Filmy Star Kannada. Actually ನಾವು ಮಾತಾಡ್ತಾ ಇರೋದು ಬಂದು royal ಚಿತ್ರದ ಬಗ್ಗೆ. ಹೌದು, royal ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀವಿ, ಬಟ್ ತಮ್ಲೈನಲ್ಲಿ d boss ಅಂತ ಹಾಕಿದ್ದಾರೆ. ನಿಜ ಫ್ರೆಂಡ್ಸ್, d boss ಅವರು ಯಾಕೆ ಈ ಮೂವಿನ ನೋಡಬೇಕು, d boss ಅವರು ಯಾಕೆ ಈ ಮೂವಿನ ನೋಡಿದ್ದಾರೆ, ಎರಡು ಕೂಡ ನಾನು ಹೇಳ್ತೀನಿ. ಮೊದಲನೇದಾಗಿ ಈ ಚಿತ್ರನ ಡೈರೆಕ್ಷನ್ ಮಾಡಿರೋದು ದಿನಕರ್ ತೂಗುದೀಪ್ ಅವರು, ಸೊ ದರ್ಶನ್ ತಮ್ಮ ಅವರು. ಸೊ ಹಾಗಾಗಿ d boss ಅವರು ಈ ಮೂವಿ ಬಂದು ಒಂದು ಸಪೋರ್ಟನ್ನು ನೀಡ್ತಾ ಇದ್ದಾರೆ. ಇನ್ನು ಈ ಮೂವಿನ ಯಾಕೆ ನೋಡಿದ್ದಾರೆ, ಯಾಕೆ ಅಂದರೆ ಈ ಮೂವಿ ಬಂದು ತುಂಬ ಅದ್ಭುತವಾಗಿ ಬಂದಿದೆ ಅನ್ನೋದು ಎಲ್ಲರ ಕಡೆಯಿಂದ ಬರ್ತಾ ಇರೋಂಥ ಟಾಕು. ಯಾಕೆ ಅಂತ ಹೇಳ್ತೀನಿ. ಈ ಮೂವಿನ ಪ್ರೀಮಿಯರ್ ಶೋನ ಅಳವಡಿಸಿದ್ರು. ಸೊ ಈ ಮೂವಿನಲ್ಲಿ ಪ್ರೀಮಿಯರ್ ಶೋ ಅಳವಡಿಸೋದು ಯಾಕೆ ಅಂತ ಹೇಳಿದ್ರೆ, ಎಲ್ಲ ತಾರಾಗಣದಲ್ಲಿ ಯಾರ್ಯಾರಿದ್ದಾರೆ, ನಮ್ಮ ಫಿಲಿಮ್ ಇಂಡಸ್ಟ್ರಿನಲ್ಲಿ ಯಾವ್ಯಾವ ಆ್ಯಕ್ಟರ್ಸ್ ಇದ್ದಾರೆ, ಎಲ್ಲರೂ ಕೂಡ ಬಂದು ನೋಡಲಿ. Not only actors, directors ಕೂಡ ಎಲ್ಲರೂ ಬಂದು ನೋಡಲಿ, ಮೂವಿ ಹೇಗಿದೆ ಅಂತ ತಿಳಿಸ್ಲಿ ಅನ್ನೋದು ಇದೊಂದು ಪಬ್ಲಿಸಿಟಿಗೋಸ್ಕರ ಮಾಡುವಂಥದ್ದು. ಬಟ್ ಆದರೆ ಇಲ್ಲಿ ಡಿ ಬಾಸೇ ಬಂದಿದ್ದಾರೆ ಅಂದರೆ ಮೂವಿ ಬಗ್ಗೆ ನಾವು ಮಾತಾಡೋ ಹಾಗೆ ಇಲ್ಲ. ಈ ಮೂವಿನಲ್ಲಿ ಹೇಳಬೇಕು ಅಂದರೆ ತುಂಬ ದೊಡ್ಡ ತಾರಾಗಣನೇ ಇದೆ. ಈ ಮೂವಿನಲ್ಲಿ royal ಮೂವಿಯಲ್ಲಿ ಹೇಳಬೇಕು ಅಂತಂದರೆ ನಮ್ಮ ವಿರಾಟ್ ಅವರು ಹೀರೋ ಆಗಿ ನಟಿಸಿದ್ದಾರೆ. ಅವರಿಗೆ ಇದು ಎರಡನೇ ಚಿತ್ರ. ಮತ್ತು ಅವರಿಗೆ ಹೀರೋಯಿನಿಯಾಗಿ ನಟಿಸಿರೋದು ಸಂಜನಾ ಅವರು. ಮತ್ತು ಇನ್ನೂ ಹೇಳಬೇಕು ಅಂತಂದರೆ ರಂಗಾಯಣ ರಘು ಅವರಿದ್ದಾರೆ, ಛಾಯಾ ಸಿಂಗ್ ಅವರಿದ್ದಾರೆ, ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ಅಚ್ಯುತ್ ರಾವ್ ಅವರಿದ್ದಾರೆ, ಮತ್ತು ರಘು ಮುಖರ್ಜಿ ಅವರಿದ್ದಾರೆ. ಹೇಳಬೇಕು ಅಂದರೆ ಇನ್ನೂ ತುಂಬ ದೊಡ್ಡ ಲಿಸ್ಟೇ ಇದೆ. ಬಟ್ ಆದರೆ ಈ ಮೂವಿನ ನಾವು ಯಾಕೆ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ದೀವಿ d boss ಅನ್ನೋ ಒಂದು ವಿಚಾರಕ್ಕೆ. ಸೊ d boss ಬಂದು ಈ ಮೂವಿಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮೂವಿ ನೋಡಾದಮೇಲೆ ಅವರು ನಿಜವಾಗ್ಲೂ ಹಾರ್ಟ್ಫುಲ್ಲಿಯಾಗಿ ಹೇಳಿದ್ದಾರೆ, ಈ ಮೂವಿ ತುಂಬಾ ಚೆನ್ನಾಗಿದೆ, ತುಂಬ ಹಿಟ್ಟಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಇದರಿಂದ ತುಂಬಾ ಹಿಟ್ಟಾದಾಗ ವಿರಾಟ್ ಅವ್ರಿಗಾಗಿರ್ಬೋದು, ಸಂಜನಾ ಅವ್ರಿಗಾಗಿರ್ಬೋದು ಒಂದು ಒಂದು ತುಂಬ ಒಂದು ಒಳ್ಳೆಯ ಹೆಸರನ್ನ ತೊಗೊಂಬಂದು ಕೊಡುತ್ತೆ. ಯಾಕೆ ಅಂದರೆ ದಿನಕರ್ ತೂಗುದೀಪ್ ಅವರು ತುಂಬಾ ಇಷ್ಟಪಟ್ಟು ಒಂದು ತುಂಬ ಟೈಮ್ ತೊಗೊಂಡು, ಲಾಂಗ್ ಟೈಮ್ ತೊಗೊಂಡು ಡೈರೆಕ್ಷನ್ ಮಾಡಿರುವಂಥ ಮೂವಿ ಇದು. ಸೊ ಹಾಗಾಗಿ ಈ ಮೂವಿನಲ್ಲಿ ತುಂಬಾ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಅಂತ ನಾವು ಹೇಳ್ಬೋದು. ಸಾಂಗ್ಸ್ ಆಗಿರ್ಬೋದು, ಫೈಟ್ ಸೀನ್ಸ್ ಆಗಿರ್ಬೋದು, ಡೈಲಾಗ್ಸ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ತುಂಬ ಚೆನ್ನಾಗಿ ನೋಡ್ಬೋದು. ಇನ್ನು ಹೇಳಬೇಕು ಅಂದರೆ d boss d boss ಅವರು ಈ ಮೂವಿಗೆ ಸಪೋರ್ಟ್ ಮಾಡೋದಕ್ಕೆ ಮೇನ್ ರೀಸನು ದಿನಕರ್ ತೂಗುದೀಪ್ ಅವರು ಈ ಮೂವಿನ ಡೈರೆಕ್ಷನ್ ಮಾಡಿದ್ದಾರೆ ಅನ್ನೋದೊಂದೇ ಕಾರಣ ಅಲ್ಲ. ಯಾಕೆ ಅಂದರೆ ದಿನಕರ್ ತೂಗುದೀಪ್ ಅವರು ತಮ್ಮನೇ ಆಗಿರ್ಬೋದು, ಆದರೆ ಮೂವಿ ಚೆನ್ನಾಗಿದೆ ಅನ್ನೋ ರೀಸನ್ಗೆ d boss ಅವರು ಈ ಮೂವಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಮೂವಿನ ನೋಡಾದಮೇಲೆ d boss ಅವರು ಎಲ್ಲರಿಗೂ ಹೇಳಿದ್ದೇನು ಅಂದರೆ, ಮೂವಿ ತುಂಬ ಚೆನ್ನಾಗಿ ಮೂಡಿಬಂದಿದೆ. ಇದೇ ಶುಕ್ರವಾರ ಇಪ್ಪತ್ನಾಲ್ಕನೇ ತಾರೀಕು ಈ ಮೂವಿ ರಿಲೀಸ್ ಆಗ್ತಿರೋ ಕಾರಣದಿಂದ ಈ ಮೂವಿನ ಪ್ರೀಮಿಯರ್ ಶೋ ಆಗಿ ಅಳವಡಿಸಲಾಗಿತ್ತು. ಸೊ ಹಾಗಾಗಿ ಇಪ್ಪತ್ನಾಲ್ಕನೇ ತಾರೀಕು ಈ ಮೂವಿನ ಎಲ್ಲರೂ ನೋಡಬೇಕು ಅನ್ನೋದು ನಂದು ಕೂಡ ಒಂದು ಬಯಕೆ. ನಾವು ಕೂಡ ಹೋಗಿ ವೀಕ್ಷಣೆ ಮಾಡಬೇಕು ಅನ್ನೋದು ನಮ್ಮದು ಕೂಡ ಒಂದು ಮಾತು. ಇನ್ನೊಂದೇನು ಅಂದರೆ, d boss ಈ ಮೂವಿ ನೋಡೋದಕ್ಕೆ ಏನಾದ್ರು ಥಿಯೇಟ್ರಿಗೆ ಬಂದರೆ ಸೊ ಎಲ್ಲ d boss ಅಭಿಮಾನಿಗಳಿಗೂ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಮೇ ಬಿ ಬರೋದು ತುಂಬಾ ಡೌಟು, ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟ್ ಬರೋದಿಲ್ಲ, ಟೆನ್ ಪರ್ಸೆಂಟ್ ಸ್ವಲ್ಪ ಬರ್ತಾರೆ ಅಂತ ನನ್ನದೊಂದು ಅಬ್ಸರ್ವೇಷನ್ನು. ನೋಡೋಣ, d boss ಏನಾದ್ರು ಬಂದರು ಅಂದರೆ ಮಾತ್ರ ಅವತ್ತು ಎಲ್ಲ ಫ್ಯಾನ್ಸ್ಗೂ ಹಬ್ಬ ಅಂದರೆ ಹಬ್ಬ. ಸೊ ಯಾರ್ಯಾರು ಈ ಮೂವಿನ ನೋಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹೀಗೆ ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.